ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಒಂದು ಹುಡುಗ ಮತ್ತು ಹುಡುಗಿ ಒಂದು ಪ್ರೇಮ ವಿವಾಹಕ್ಕೆ ಸಂಬಂಧಪಟ್ಟಿದ್ದು ಜಾತಕ ವಿಮರ್ಶೆ ಮಾಡಿ ತೊಗೊಂಬಂದಿದ್ದೀನಿ. ಅವ್ರಿಗೆ ಆಲ್ರೆಡಿ ಲವ್ ಮ್ಯಾರೇಜ್ ಆಗಿದ್ದಾರೆ. ಲವ್ ಮ್ಯಾರೇಜ್ ಆದಮೇಲೆ ಅವರಿಗೆ ಮದುವೆ ಆಗಿ ಕೆಲವು ಒಂದು ಆರು ತಿಂಗಳು ಏಳು ತಿಂಗಳು ಅಟ್ ನಂತರ ಅವರಿಗೆ ಸ್ವಲ್ಪ ಅವರ ಜೀವನದಲ್ಲಿ ಬಿರುಕು ಥರ ಬಂದಿದೆ, ಮನಸ್ತಾಪಗಳು ಬಂದಿದೆ. ಆದರೆ ಪ್ರೆಸೆಂಟ್ ಅವ್ರಿಗೆ ಮದುವೆಯಾಗಿ ಒಂದೂವರೆ ವರ್ಷ ಆಗಿದೆ ಆಲ್ರೆಡಿ. ಆರು ತಿಂಗಳ ನಂತರ ಆರು ಮದುವೆಯಾಗಿ ಆರು ತಿಂಗಳಲ್ಲೇ ಅವ್ರಿಗೆ ಈ ರೀತಿ ಆಗಿದೆ. ಅದನ್ನು ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗಿದ್ದಾರೆ ಆದ್ರೂ. ಆದರೆ ಈಗ ಸ್ವಲ್ಪ ಪರಿಸ್ಥಿತಿ ಅವ್ರಿಗೆ ತುಂಬ ಕೆಟ್ಟದಾಗಿರೋ ಕಾರಣ ಹುಡುಗಿ ಫೋನ್ ಮಾಡಿ ಜಾತಕ ವಿಮರ್ಶೆ ಮಾಡಬೇಕು ಅಂತ ಕೇಳಿದಾಗ ಅದು ಈ ಥರ ಆಗ್ತಾದೆ, ಸಮಸ್ಯೆಗಳಾಗ್ತಾಯಿದೆ, ಸ್ವಲ್ಪ ರೆಫರ್ ಮಾಡಿ ಅಂದಿದ್ರು. ಅದನ್ನು ನೋಡಿದ್ರೆ ಸ್ವಲ್ಪ ತುಂಬ ದೋಷಗಳಿದೆ. ಅದು ಯಾವ ರೀತಿ ಮದುವೆ ಮ್ಯಾಚಿಂಗ್ ವಿಚಾರಕ್ಕೆ ಬರೋದಾದರೆ ಏನೇನು ಪ್ರಾಬ್ಲಮ್ಸ್ ಇರುತ್ತೆ ಅಂತ ತಿಳಿಸ್ಕೊಡ್ತೀನಿ ನೋಡಿ. ಆ್ಯಕ್ಚುಲಿ ಬಂದು ಅವ್ರ ಗಣಕೂಟಗಳು ಬರ್ತಾರದೇ ಹನ್ನೆರಡು. ಆ್ಯಕ್ಚುಲಿ ಗಣಕೂಟ ಬರಬೇಕಾದ್ರು ಒಂದು ಹುಡುಗ ಹುಡುಗಿಗೆ ಗಣಕೂಟ ಹದಿನೆಂಟು ಮೇಲೆ ಬರಬೇಕು. ಆದರೆ ಇವರು ಗಣಕೂಟಗಳು ಹನ್ನೆರಡೇ ಇದೆ. ಆದರೆ ಕೆಲವೊಂದು ಪ್ರೇಮ ಪ್ರೀತಿ ಒಂದು ಜಾತಕದೊಂದು ಯೋಗ ಇರೋದಕ್ಕಾಗಿ ಮದುವೆ ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಡಿದ್ದಾರೆ. ಆದರೆ ಆ ದಶಾಭುಕ್ತಿ ಚೇಂಜ್ ಆದಮೇಲೆ ಅವ್ರಿಗೇನಾಗಿದೆ, ಆ ಒಂದು ಕೆಟ್ಟ ಪ್ರಭಾವ ಸ್ಟಾರ್ಟ್ ಆಗಿದೆ, ಮನಸ್ತಾಪಗಳು ಮದುವೆ ದಾಂಪತ್ಯ ಜೀವನದಲ್ಲಿ. ಅದು ಯಾವ ರೀತಿ ನೋಡಿ, ಹುಡುಗನೊಂದು ಬಂದು ಇಲ್ಲಿ ಲಗ್ನ ಬಂದು ವೃಶ್ಚಿಕ ಲಗ್ನ ಬರ್ತದೆ, ನಕ್ಷತ್ರ ಬಂದು ಶತಭಿಷ ನಕ್ಷತ್ರ, ಕುಂಭರಾಶಿ. ಕುಂಭರಾಶಿಗೆ ಶನಿ ಅಧಿಪತಿ, ನಕ್ಷತ್ರ ಶತಭಿಷ ನಕ್ಷತ್ರಕ್ಕೆ ರಾಹು ಅಧಿಪತಿ. ಯೋನಿಕೂಟ ಬಂದು ಈ ಒಂದು ಹುಡುಗಂದು ಕುದುರೆ ಬರ್ತದೆ, ರಾಕ್ಷಸ ಗಣ ಬರ್ತದೆ. ರಾಕ್ಷಸ ಗಣ, ಯೋನಿಕೂಟ ಕುದುರೆ, ರಾಶಿಯಾಧಿಪತಿ ಶನಿ, ನಕ್ಷತ್ರಾಧಿಪತಿ ರಾಹು. ಸೊ ಶನಿ ರಾಹು ಕಾಂಬಿನೇಷನ್ ಈ ಹುಡುಗನ ಜಾತಕದ. ಆಮೇಲೆ ಈ ಹುಡುಗನಿಗೆ ಈ ಸ ಕಾಳಸರ್ಪ ದೋಷ ಏನಾಗಿದೆ ಅಂದರೆ, ಇಲ್ಲಿ ಗುರು ಒಂದು ಪಾದ ಹೊರಗಡೆ ಇರೋದ್ರಿಂದ ಸ್ವಲ್ಪ ಭಂಗ ಆಗಿದೆ. ಆದರೆ ಗುರು ಮತ್ತು ರಾಹು ಒಂದೇ ಮನೆಯಲ್ಲಿದೆ, ಅದು ಗುರು ಚಾಂಡಾಳ ಯೋಗ ಉಂಟಾಗ್ತದೆ. ಗುರು ಚಾಂಡಾಳ ಯೋಗ ಬಂದರೆ ಖಂಡಿತವಾಗ್ಲೂ ಏನಾಗ್ತದೆ, ಸಂಬಂಧಿಕರ ಜೊತೆ, ಆ ಫ್ರೆಂಡ್ಸ್ ಜೊತೆ, ರಿಲೇಟಿವ್ಸ್ ಜೊತೆ, ಅಥವಾ ಸಮಾಜದಲ್ಲಿ ಕೆಲವೊಂದು ಶುಭ ಕಾರ್ಯಗಳ ವಿಚಾರದಲ್ಲಿ ಅದೇನಾಗ್ತದೆ, ಕಮ್ ಖಂಡಿತವಾಗ್ಲೂ ಒಂದು ಮನಸ್ತಾಪಗಳು, ಕೋಪ, ಜಗಳ, ಬಿರುಕು ಅವೆಲ್ಲ ಬರೋ ಚಾನ್ಸಸ್ ಇರ್ತದೆ. ಸೊ ನೆಕ್ಸ್ಟ್ ಇಲ್ಲಿ ವಿಚಾರಕ್ಕೆ ಬರೋದಾದರೆ, ಹುಡುಗಿದ್ ಬಂದು ಆ ನಕ್ಷತ್ರ ಬಂದು ಪುಬ್ಬ ನಕ್ಷತ್ರ ಬರ್ತದೆ, ರಾಶಿ ಬಂದು ಸಿಂಹರಾಶಿ ಬರ್ತದೆ. ನಕ್ಷತ್ರಾಧಿಪತಿ ಬಂದು ಶುಕ್ರ, ರಾಶಿಯಾಧಿಪತಿ ಬಂದು ರವಿ, ರವಿ ಶುಕ್ರ ಕಾಂಬಿನೇಷನ್ ಇದೆ. ಲಗ್ನ ಬಂದು ಕುಂಭ ಲಗ್ನ ಇದೆ. ಸೊ ಇಲ್ಲಿ ನೋಡಿ, ಮೊಟ್ಟ ಮೊದಲ ಹುಡುಗನ ಹುಡುಗನ ಜಾತಕ ವಿಚಾರಕ್ಕೆ ಬರೋದಾದರೆ, ಹುಡುಗನ ಜಾತಕದಲ್ಲಿ ಲಗ್ನ ಬಂದು ವೃಶ್ಚಿಕ ಲಗ್ನ, ಲಗ್ನಾಧಿಪತಿ ಕುಜ ಮೂರನೇ ಮನೆಯಲ್ಲಿ ಉಚ್ಚ ಸ್ಥಾನದಲ್ಲಿ, ಮಕರ ರಾಶಿಯಲ್ಲಿ ಉಚ್ಚ ಸ್ಥಾನದಲ್ಲಿದ್ದಾನೆ. ಅದು ರುಚಕ ಯೋಗವನ್ನು ಉಂಟಾಗ್ತದೆ. ಲಗ್ನಾಧಿಪತಿ ಮೂರನೇ ಮನೆಯಲ್ಲಿ ಇರೋದ್ರಿಂದ ಒಂದು ಅವನಿಗೆ ಸ್ವಲ್ಪ ಅದು ಒಳ್ಳೆ ದೇಹ, ಉತ್ತಮ ಆಕರ್ಷಣೆ ದೇಹ, ಕುಜ ಉಚ್ಚನಾಗಿರೋದ್ರಿಂದ ಸ್ವಲ್ಪ ಶಿಸ್ತು, ಸಂಯಮ, ಕೋಪಿಷ್ಟ, ಒಳ್ಳೆ ದೊಡ್ಡ ದೃಢಕಟ್ಟವಾದ ಮೈಕಟ್ಟು ಎಲ್ಲ ಆಕರ್ಷಣೆ. ಯಾಕಂದರೆ ಲಗ್ನದಲ್ಲೇ ಶುಕ್ರ ಇದ್ದಾನೆ, ಅದೆಲ್ಲ ಇರುತ್ತೆ. ಆಮೇಲೆ ಇಲ್ಲಿ ಲಗ್ನಕ್ಕೆ ಸಪ್ತಮದಲ್ಲಿ ಲಗ್ನಕ್ಕೆ ಸಪ್ತಮಾಧಿಪತಿಯಾದಂಥ ಶುಕ್ರ ಅಂದರೆ ಮದುವೆ, ಪ್ರೀತಿ, ಪ್ರೇಮ ಎಲ್ಲದಕ್ಕೂ ಇಲ್ಲಿ ಸ್ಥಾನ ಆಗಿರ್ತಕ್ಕಂಥದ್ದು ಶುಕ್ರ. ಏಳನೇ ಮನೆ ಅಧಿಪತಿ ಶುಕ್ರ, ಲಗ್ನಾಧಿಪತಿ ಕುಜನ್ ಜೊತೆನೇ ಮಕರ ರಾಶಿಯಲ್ಲಿ ಮೂರನೇ ಮನೆಯಲ್ಲಿರೋದು. ಜೊತೆಯಲ್ಲಿ ಇಲ್ಲಿ ಹನ್ನೊಂದನೇ ಮನೆ ಅಧಿಪತಿ ಅಷ್ಟಮಾಧಿಪತಿ ಸಹ ಮೂರನೇ ಮನೆಯಲ್ಲಿರೋದು. ಇಲ್ಲಿ ಏನಾಗ್ತದೆ, ದಾಂಪತ್ಯಕ್ಕೆ ದೋಷ ಬರ್ತದೆ. ಏಕೆ ಅಂದರೆ ಕುಜ ಶುಕ್ರ ಶತ್ರುಗಳಾಗ್ತಾರೆ. ಆದರೆ ಇಲ್ಲಿ ಯಾವತ್ತೂ ಅಷ್ಟೇ ನೋಡಿ ಹೇಳ್ತೀನಿ, ಸಪ್ತಮಾಧಿಪತಿ ಅಥವಾ ಲಗ್ನಾಧಿಪತಿ ಏನಾದರೂ ಒಬ್ಬರಲ್ಲಿ ಯಾರಾದರೂ ಒಬ್ಬರು ಸಪ್ತಮಾಧಿಪತಿ ನಕ್ಷತ್ರದಲ್ಲಿದ್ದರೆ ಅಥವಾ ಲಗ್ನಾಧಿಪತಿ ನಕ್ಷತ್ರದಲ್ಲಿ ಸಪ್ತಮಾಧಿಪತಿ ಇದ್ದರೆ, ಆಮೇಲೆ ಗುರುವಿನ ದೃಷ್ಟಿಗೊಳಪಟ್ಟರೆ ಈ ಎಲ್ಲ ಯೋಗಗಳು ಮದುವೆಗೆ ಪ್ರೀತಿ ಪ್ರೇಮ ಆಗೋ ಚಾನ್ಸಸ್ ಇರ್ತದೆ. ಇವರಿಗೆ ಗುರು ಮಹಾದಶೆಯಲ್ಲಿ ಶನಿ ಶನಿ ಭುಕ್ತಿಯಲ್ಲಿ ಇವರಿಗೆ ಮದುವೆಗೆ ಇದಾಗಿದೆ, ಪ್ರೀತಿಗೆ ಎಲ್ಲ ಇವರಿಗೆ ಅನುಕೂಲ ಆಗಿದೆ, ಪ್ರೀತಿ ಮಾಡ್ಕೊಂಡಿದ್ದಾರೆ. ಆದರೆ ಗುರುದಶೆಯಲ್ಲಿ ಬುಧನ ಭುಕ್ತಿಯಲ್ಲಿ ಬುಧ ಭುಕ್ತಿ ಬಂದ ತಕ್ಷಣ ಅವರಿಗೆ ದಾಂಪತ್ಯದಲ್ಲಿ ವಿರಸ ಸ್ಟಾರ್ಟ್ ಆಗಿದೆ. ಸ್ಟಾರ್ಟಿಂಗು ಅದು ಗಣಕೂಟನೂ ಇಲ್ಲ. ಆಮೇಲೆ ಇವರಿಗೆ ಈ ಹುಡುಗಂದು ರಾಕ್ಷಸ ಗಣ ಬರ್ತದೆ, ಹುಡುಗಿದು ಮನುಷ್ಯ ಗಣ ಬರ್ತದೆ. ಸೊ ಇಲ್ಲಿ ರಾಕ್ಷಸ ಗಣಕ್ಕೂ ಮನುಷ್ಯ ಗಣಕ್ಕೂ ಒಂದೇ ಪಾಯಿಂಟ್ ಬರೋದು. ಗಣಕೂಟ ಅಂಶಗಳು ನೋಡಿದಾಗ ಒಂದೇ ಕೋ ಒಂದೇ ಒಂದು ಅಂಶ ಬರೋದ್ರಿಂದ ಅಷ್ಟೊಂದು ಅನ್ಯೋನ್ಯತೆ ಬರೋದಿಲ್ಲ. ಮತ್ತು ಇಲ್ಲಿ ಇವ್ರದ್ದು ರಾಶಿ ಬಂದು ಸಿಂಹರಾಶಿ ರವಿ ಆಗ್ತಾನೆ, ಇವ್ರದ್ದು ರಾಶಿ ಬಂದು ಕುಂಭರಾಶಿ ಶನಿ ಆಗ್ತಾನೆ. ಶನಿಗೂ ಮತ್ತು ರವಿಗೂ ಶತ್ರುತ್ವ ಬರುತ್ತೆ. ಸೊ ಅದು ಸಹ ಅವರದ ಒಂದು ಅನ್ಯೋನ್ಯತೆಗೆ ಅಥವಾ ಒಂದು ಅವರ ಒಂದೊಂದು ಪ್ರೀತಿ ವಿಶ್ವಾಸಕ್ಕೆ ಅದು ಒಂದು ಅಡ್ಡಿ ಆಗ್ತದೆ. ಮತ್ತು ಈಗ ಗುರುದಶೆಯಲ್ಲಿ ಇವರಿಗೆ ಆ ಕೊನೆಯ ಭಾಗದಲ್ಲಿದ್ದಾರೆ. ಆದರೆ ಅಷ್ಟೊಂದು ಏನು ಉತ್ತಮವಾಗಿ ಇವರಿಗೆ ಇದಿಲ್ಲ, ಅನುಕೂಲ ಆಗ್ತಾ ಇಲ್ಲ. ಹುಡುಗ ಸ್ವಲ್ಪ ಹುಡುಗಿ ಮೇಲೆ ಅನುಮಾನ ಬೀಳ್ತಕ್ಕಂಥದ್ದು ಅಥವಾ ಕೆಲವೊಂದು ಸಣ್ಣ ಪುಟ್ಟ ಕೆಲ ಕೋಪ ಮಾಡ್ಕೊಳ್ತಕ್ಕಂಥದ್ದು, ಎಲ್ಲ ಹುಡುಗಿ ಸಂಪಾದನೆ ಮಾಡ್ತಕ್ಕಂಥ ಎಲ್ಲ ಒಂದು ಸಂಪಾದನೆ ತಗೊಂಡು ಖರ್ಚು ಮಾಡ್ತಕ್ಕಂಥದ್ದು ಕೆಟ್ಟ ಒಂದು ಪ್ರಭಾವ ಹುಡುಗನ ಜಾತಕದಲ್ಲಿ ನಡೀತಾ ಇದೆ. ಆ್ಯಕ್ಚುಲಿ ಬಂದು ಏನಾಗಿದೆ ಅಂದರೆ, ಸಪ್ತಮಾಧಿಪತಿ ಆದಂಥ ಬುಧ ಲ ಲಗ್ನಾಧಿಪತಿ ಆದಂಥ ಕುಜ ಶತ್ರುಗ್ರಹ ಕುಜನ ಜೊತೆ ಇರೋದು ದೋಷ. ಮತ್ತು ಇಲ್ಲಿ ಬುಧ ಅಷ್ಟಮಾಧಿಪತಿಯಾಗಿ ಸಪ್ತಮಾಧಿಪತಿ ಜೊತೆ ಇರೋದು, ಕುಜನ ಜೊತೆ ಇರೋದು ಏನಾಗ್ತದೆ, ಗಂಡ ಹೆಂಡತಿಯರ ಮಧ್ಯೆ ಇಲ್ಲಿ ಲಗ್ನಾಧಿಪತಿ ಕುಜ, ಸಪ್ತಮಾಧಿಪತಿ ಶುಕ್ರ, ಅಷ್ಟಮಾಧಿಪತಿ ಬುಧ. ಅಷ್ಟಮಾಧಿಪತಿ ಬಂದು ಯಾವತ್ತು ಲಗ್ನಾಧಿಪತಿ ಜೊತೆನೋ ಅಥವಾ ಸಪ್ತಮಾಧಿಪತಿ ಜೊತೆನೋ ಬರ್ತಾನೋ ಆಗ ಖಂಡಿತವಾಗ್ಲೂ ದಾಂಪತ್ಯದಲ್ಲಿ ವಿರಸ, ಗಂಡ ಹೆಂಡತಿ ಮಧ್ಯೆ ಜಗಳಗಳಾಗ್ತಕ್ಕಂಥದ್ದು, ಏನೋ ಒಂದು ಅನ್ಯೋನ್ಯತೆ ಇರೋದಿಲ್ಲ, ಅಂಡರ್ಸ್ಟ್ಯಾಂಡಿಂಗ್ ಇರೋದಿಲ್ಲ, ಪ್ರೀತಿ ವಿಶ್ವಾಸ ಕಡಿಮೆ ಆಗ್ಬಿಡ್ತದೆ, ಅನುಮಾನಗಳು ಬರ್ತಕ್ಕಂಥದ್ದು, ಈ ಥರ ಎಲ್ಲ ಒಂದು ಸಮಸ್ಯೆಗಳು ಉಲ್ಬಣ ಆಗ್ತದೆ. ಮತ್ತು ಇಲ್ಲಿ ಸಪ್ ಸಪ್ತಮಾಧಿಪತಿ ಶುಕ್ರ ವಕ್ರ ಆಗಿದ್ದಾನೆ. ಸಪ್ತಮಾ ಸಪ್ತಮಾಧಿಪತಿ ಶುಕ್ರ ವಕ್ರ ಆಗಿರೋದ್ ಕಾರಣ ಹುಡುಗಿಗೆ ಸ್ವಲ್ಪ ಇಲ್ಲಿ ಬಲ ಕಮ್ಮಿ ಆಯಿತು. ಹುಡುಗಿ ಇಲ್ಲಿ ಸ್ವಲ್ಪ ಒಂದಷ್ಟು ದೌರ್ಜನ್ಯಕ್ಕೆ ಒಳಗಾಗ್ತಾಳೆ, ಆ ರೀತಿ ಒಂದು ಯೋಗ ಉಂಟಾಗ್ತದೆ. ಸೊ ಹಂಗಾಗಿ ಜಾತಕದಲ್ಲಿ ನಾವು ನೋಡ್ಕೋಬೇಕು. ಜಾತಕ ಇಲ್ಲಿ ಹುಡುಗನ ಜಾತಕದಲ್ಲಿ ಈ ರೀತಿ ದೋಷ ಇದ್ದಾಗ ಇವನು ಯಾರೇ ಒಂದು ಹುಡುಗಿನ ಮದುವೆ ಆದರೂ, ಯಾರೇ ಒಂದು ಇಲ್ಲ ಪ್ರೀತಿ ಪ್ರೇಮ ಏನೇ ಮಾಡಿಕೊಂಡ್ರು ಸ್ತ್ರೀಯರಿಗೆ ಇವನು ಸಪ್ತಮಾಧಿಪತಿ ಹೆಂಡತಿಗೆ ಇವನ ಕಡೆಯಿಂದ ದೌರ್ಜನ್ಯ ಆಗ್ತಕ್ಕಂಥದ್ದು, ಹುಡುಗ ಈ ಹುಡುಗಿಗೆ ಸ್ವಲ್ಪ ಟಾರ್ಚರ್ ಕೊಡ್ತಕ್ಕಂಥದ್ದು ಅಥವಾ ಅನುಮಾನ ಬೀಳ್ತಕ್ಕಂಥದ್ದು ಎಲ್ಲ ಪ್ರಸಂಗಗಳು ಬರ್ತಕ್ಕಂಥದ್ದು ಯೋಗ ಇದೆ. ಇದು ಹುಡುಗನ ಜಲ್ದರಿ ಜಾತಕದಲ್ಲಿರ್ತಕ್ಕಂಥ ಒಂದು ಕೊರತೆ. ಇನ್ನು ಹುಡುಗಿ ಜಾತಕದ ವಿಚಾರಕ್ಕೆ ಬರೋದಾದ್ರೆ ಲಗ್ನ ಬಂದು ಕುಂಭ ಲಗ್ನ, ಲಗ್ನಾಧಿಪತಿ ಶನಿ ಬಂದು ಮೂರನೇ ಮನೆಯಲ್ಲಿ ವಕ್ರ ಆಗಿ ನೀಚನಾಗಿದ್ದಾನೆ. ಆದರೆ ಜೊತೆಲಿ ರವಿ ಉಚ್ಚಸ್ಥನಾಗಿರೋದ್ರಿಂದ, ರವಿ ಜೊತೆಲೆ ಉಚ್ಚ ಆಗಿರೋದ್ರಿಂದ, ಮತ್ತೆ ಈ ಮೂರನೇ ಮನೆ ಅಧಿಪತಿ ಕುಜ ಹನ್ನೆರಡರಲ್ಲಿ ಉಚ್ಚ ಆಗಿರೋದ್ರಿಂದ ಶನಿಗೆ ನೀಚಭಂಗ ರಾಜಯೋಗ ಉಂಟಾಗ್ತದೆ. ಹಂಗಾಗಿ ಹತ್ತನೇ ಮನೆ ನೋಡಿ, ಕುಂಭಲಗ್ನಕ್ಕೆ ಹತ್ತನೇ ಮನೆ ಬಂದು ಕುಜ ವೃಶ್ಚಿಕ ರಾಶಿ. ಈ ಹತ್ತನೇ ಮನೆ ಅಧಿಪತಿ ಇಲ್ಲಿ ಹನ್ನೆರಡರಲ್ಲಿ ಉಚ್ಚ ಆಗಿದ್ದಾನೆ. ಹನ್ನೆರಡಕ್ಕೆ ಹೋಗಿದ್ದು ಸಹ ಒಂದು ಒಳ್ಳೆ ಒಂದು ಕೆಲಸಕ್ಕೆ ಹೋಗ್ತದಾಳೆ, ಕೆಲಸಕ್ಕೆ ಹೋಗೋ ಸ್ವಲ್ಪ ಸಂಪಾದನೆ ಮಾಡ್ತಾಳೆ, ಆ ರೀತಿ ಎಲ್ಲ ಯೋಗ ಇದೆ. ಎಜುಕೇಷನ್ ಎಲ್ಲ ಚೆನ್ನಾಗಿದೆ. ನಾಲ್ಕನೇ ಮನೆಯಲ್ಲಿ ಪಂಚಮ ಬುಧ ಇದ್ದಾನೆ, ಒಳ್ಳೆ ಎಜುಕೇಷನ್ ಎಲ್ಲ ಮಾಡ್ಕೊಂಡಿದ್ದಾರೆ. ನಾಲ್ಕನೇ ಮನೆ ಅಧಿಪತಿ ಶುಕ್ರ ಎರಡರಲ್ಲಿದ್ದಾನೆ, ಉಚ್ಚ ಸ್ಥಾನದಲ್ಲಿದ್ದಾನೆ, ಎಜುಕೇಷನ್ ಎಲ್ಲ ಇದೆ. ಹನ್ನೊಂದನೇ ಮನೆಯಲ್ಲಿ ಧನುಸ್ಥಾನದಲ್ಲಿ ಗುರು ಲಾಭಸ್ಥಾನದಲ್ಲೇ ಇದ್ದಾನೆ, ಸ್ವಕ್ಷೇತ್ರದಲ್ಲೇ ಇದ್ದಾನೆ. ಸೊ ತಂದೆ ಕಡೆಯಿಂದ ಪ್ರಾಪರ್ಟಿ ಎಲ್ಲ ಚೆನ್ನಾಗೆಲ್ಲ ಇದೆ. ಅದೆಲ್ಲ ಎಲ್ಲ ಬಿಟ್ಟು ತಂದೆ ತಾಯಿನೆಲ್ಲ ಅವರು ತಿರಸ್ಕಾರ ಮಾಡಿ ಮದುವೆ ಆದರು. ಆದರೆ ಈಗ ಅವ್ರಿಗೆ ಒಂದು ದಶೆ ಚೇ ದಶಾಭುಕ್ತಿಯಲ್ಲಿ ಭುಕ್ತಿ ಚೇಂಜ್ ಆಗಿದೆ. ಗುರುದಶೆಯಲ್ಲಿ ಬುಧನ ಭುಕ್ತಿ ನಡೀತಾ ಇದೆ. ಗುರುದಶೆಯಲ್ಲಿ ಬುಧನ ಭುಕ್ತಿ ನಡೆದಾಗ ಏನಾಗ್ತದೆ? ಖಂಡಿತವಾಗ್ಲೂ ನೋಡಿ, ಗುರುದಶೆಯಲ್ಲಿ ಬುಧನ ಭುಕ್ತಿ ನಡೆದಾಗ ಬುಧ ಅಷ್ಟಮಾಧಿಪತಿ ಆಗಿರೋದ್ರಿಂದ ಆ ಒಂದು ದಾಂಪ ಅವರು ಬುಧ ಇಲ್ಲಿ ಸಪ್ತಮಾಧಿಪತಿ ಲಗ್ನಾಧಿಪತಿ ಇರೋದ್ರಿಂದ ದಾಂಪತ್ಯದಲ್ಲಿ ವಿರಸ ಬರ್ತದೆ. ಸೊ ಬುಧನ ಭುಕ್ತಿ ಮುಗಿಯೋವರೆಗೂ ಸ್ವಲ್ಪ ಅವರು ಹುಷಾರಾಗಿರ್ಬೇಕಾಗ್ತದೆ. ಬುಧನ ಭುಕ್ತಿ ಮುಗಿದ್ಮೇಲೆ ಕೇತು ಭುಕ್ತಿ ಬರ್ತದೆ. ಕೇತು ಆರರಲ್ಲಿದ್ದಾನೆ. ಸೊ ಹಂಗಾಗಿ ಅವ್ನು ಸ್ವಲ್ಪ ಅನುಕೂಲ ಆಗ್ಬೋದು, ಅಷ್ಟು ಕಷ್ಟ ಇರ್ತದೆ ಆದ್ರೂ. ಸೊ ಇಲ್ಲಿ ಹುಡುಗನ ಜಾತಕದಲ್ಲಿ ತೀವ್ರವಾದ ದೋಷ ಇರೋದ್ರಿಂದ ಆ ಒಂದು ಸಾಂಸಾರಿಕ ಜೀವನ ಅಷ್ಟು ಉತ್ತಮವಾಗಿರೋದಿಲ್ಲ. ಲೈಫ್ ಲಾಂಗ್ ಏನಾದರೂ ಒಂದು ಅಡಚಣೆಗಳು ಬರ್ತಾ ಇರ್ತದೆ, ಮನಸ್ತಾಪಗಳು ಜಗಳ ಆಗ್ತಾನೆ ಇರ್ತದೆ. ಅದನ್ನು ಅದಕ್ಕೋಸ್ಕರನೇ ಗಣಕೂಟಗಳು ಮದುವೆ ಮ್ಯಾಚಿಂಗ್ ಜಾತಕಗಳೆಲ್ಲ ನೋಡಿ ನಾವು ರೆಫರ್ ಮಾಡಿ ಮದುವೆ ಆಗ್ಬೇಕನ್ನೋದು. ಮದುವೆ ನಾವು ಏನು ಪ್ರೀತಿ ಮಾಡಿಬಿಟ್ಟಿದ್ದೀವಿ, ನಾವು ಬಿಡೋದೇ ಇಲ್ಲ, ನಾವು ಆಗಲೇಬೇಕು ಅಂತ ಮಾಡಿಕೊಂಡ್ರೆ ಅದು ಒಂದು ವರ್ಷನೋ ಆರು ತಿಂಗಳು ಅಥವಾ ಎರಡು ವರ್ಷನೋ ಆದಮೇಲೆ ನಿಮ್ಮ ಭುಕ್ತಿ ಚೇಂಜ್ ಆದಮೇಲೆ ಯಾವುದೇ ಒಂದು ಮದು ಪ್ರೀತಿ ಮಾಡೋ ಟೈಮಲ್ಲಿ ಕೆಲವೊಂದು ಗ್ರಹಗಳು ಪ್ರೀತಿ ಮಾಡಿಸ್ತವೆ. ನಂತರ ಆ ಗ್ರಹಗಳ ಭುಕ್ತಿ ಮುಗಿದ್ಮೇಲೆ ಅಥವಾ ಗ್ರಹಗಳ ದಶೆ ಮುಗಿದ್ಮೇಲೆ ಖಂಡಿತವಾಗ್ಲೂ ಬೇರೆ ಆಪೋಸಿಟ್ ಶತ್ರು ಗ್ರಹಗಳು ಬಂದಾಗ ಖಂಡಿತವಾಗ್ಲೂ ದಾ ದಾ ದಾಂಪತ್ಯದಲ್ಲಿ ವಿರಸ ಬರ್ತದೆ. ನೋಡಿ, ಹುಡುಗಿ ಜಾತಕದಲ್ಲಿ ಲಗ್ನಾಧಿಪತಿ ಶನಿ ಮೂರಲ್ಲಿ ನೀಚಭಂಗ ರಾಜಯೋಗ ಉಂಟಾಗಿದೆ, ನಾಲ್ಕರಲ್ಲಿ ಬುಧ ಇದ್ದಾನೆ. ಆದರೆ ಸಪ್ತಮ ಸಪ್ತಮದಲ್ಲಿ ಆರನೇ ಮನೆ ಅಧಿಪತಿ ಆರನೇ ಮನೆ ಅಧಿಪತಿ ಸಪ್ತಮ ಬಂದಿರೋ ದೋಷ ಆಯಿತು. ಆರನೇ ಮನೆ ರೋಗಸ್ಥಾನ, ಶತ್ರುಸ್ಥಾನ ಅಂತೆಲ್ಲ ಕರಿತೀವಿ. ಆ ಮನೆ ಅಧಿಪತಿ ಏಳನೇ ಬಂದಾಗ ಆ ಸಪ್ತಮ ಭಾವದಲ್ಲಿ ದೋಷಗಳಾಗ್ತಕ್ಕಂಥದ್ದು, ದುಡ್ಡು ವಿಪರೀತ ಖರ್ಚು ಮಾಡ್ತಕ್ಕಂಥದ್ದು, ಸಪ್ತಮ ಸಾಲಗಳಾಗ್ತಕ್ಕಂಥದ್ದು, ದುಡ್ಡ ಸ್ವಲ್ಪ ಜಗಳ ಆಗದೆ ಮನಸ್ತಾಪ ಆಗ್ತಕ್ಕಂಥದ್ದು. ರೀತಿಯಾಗಿ ಹುಡುಗಿ ಜಾತಕದಲ್ಲಿ ಸ್ವಲ್ಪ ಸಪ್ತಮ ಭಾವ ಓಕೆ ನಾರ್ಮಲ್ ಆಗಿದೆ ಅಂದ್ರೂ, ಆದರೆ ಚಂದ್ರ ಆರನೇ ಮನೆ ಅಧಿಪತಿಗೆ ಏಳಕ್ಕೆ ಬಂದರೆ ದೋಷ ಆಯಿತು. ಆರನೇ ಮನೆ ಅಧಿಪತಿ ಏಳಕ್ಕೆ ಬಂದಾಗ ಏನಾಗ್ತದೆ? ಯಾವಾಗ್ಲೂ ಏನಾದರೂ ಸಣ್ಣ ಪುಟ್ಟ ಕಲಹ ಆಗ್ತಕ್ಕಂಥದ್ದು, ಇಲ್ಲಾಂದರೆ ಆ ಒಂದು ಸಾ ಏಳನೇ ಮನೆ ವಿಚಾರಕ್ಕೆ ತುಂಬ ದುಡ್ಡು ವೇಸ್ಟ್ ಆಗ್ತಕ್ಕಂಥ, ಗಂಡ ವೇಸ್ಟ್ ಮಾಡ್ತದ್ದು ಅಥವಾ ಹೆಂಡ್ತಿ ಇದ್ರೆ ಹೆಂಡ್ತಿ ವೇಸ್ಟ್ ಮಾಡ್ತಕ್ಕಂಥದ್ದು, ಮನಸ್ತಾಪಗಳು ಬರ್ತಕ್ಕಂಥದ್ದು, ಶತ್ರು ಆಗ ಶತ್ರು ಭಾವದಲ್ಲಿ ತುಂಬ ಕೋಪದಲ್ಲಿ ಕೋಪ ಮಾಡ್ಕೊಳ್ತಕ್ಕಂಥದ್ದು, ಯಾವಾಗಲೂ ಮನಸ್ಸು ಕೆಡಿಸ್ಕೊಳ್ತಕ್ಕಂಥ ಒಂದು ಕೆಟ್ಟ ಪರಿಸ್ಥಿತಿ ಆಗ್ತದೆ. ಯಾಕಂದ್ರೆ ಮನಸ್ಕಾರಕ ಆಗಿರುತ್ತೆ ಚಂದ್ರ ಈ ಜಾತಕದಲ್ಲಿ. ಮನಸ್ಸನ್ನು ಕೆಡಿಸ್ಕೊಂಡು ಮನಸ್ಸಿಗೆ ತೀವ್ರವಾದ ದ್ವೇಷ ಕೋಪ ಇಟ್ಕೊಳ್ತಕ್ಕಂಥ ಒಂದು ಪ ಮನಸ್ಥಿತಿ ಉಂಟಾಗ್ತದೆ. ಮತ್ತು ಅಷ್ಟಮದಲ್ಲಿ ರಾಹು ಇರೋದು ಸಹ ಇದಕ್ಕೆ ದೋಷ ಆಗ್ತದೆ. ಹಂಗಾಗಿ ದುಡುಕಬಾರ್ದು ನಾವು. ಇದಕ್ಕೆ ಸ ಇದಕ್ಕೆ ಮ್ಯಾಚ್ ಆಗ್ತಕ್ಕಂಥ ಜಾತಕನೇ ನೋಡ್ಕೋಬೇಕು ನಾವು. ಇದಕ್ಕೆ ಮ್ಯಾಚ್ ಆಗ್ತಕ್ಕಂಥ ಜಾತಕ ನೋಡ್ಕೊಂಡಾಗ ಖಂಡಿತವಾಗ್ಲೂ ನಮಗೆ ಆ ಒಂದು ದಾಂಪತ್ಯದ ಸ್ವಲ್ಪ ಸುಮ ಸುಖವಾಗಿ ಬಾಳ್ತಕ್ಕಂಥ ಯೋಗ ಉಂಟಾಗ್ತದೆ. ಇವರು ಗಣಕೂಟಗಳು ಫಸ್ಟ್ ಆಫ್ ಆಲ್ ಗಣಕೂಟಗಳೇ ಬಂದಿರೋದೇ ಹನ್ನೆರಡು, ಇದೇ ಇದೇ ಮೈನಸ್ ಆಯಿತು. ಇದು ಚೆನ್ನಾಗಿದ್ದು ಇದು ಚೆನ್ನಾಗಿದ್ರೆ ಸ್ವಲ್ಪ ಒಂದು ಇದರಲ್ಲಿ ಹೊಡ್ಕೊಂಡು ಹೋಗ್ತದೆ. ಆದರೆ ಹುಡುಗನ ಜಾತಕದಲ್ಲಿ ದಾಂಪತ್ಯ ಹುಡುಗಿಗಿಂತ ಹೆಚ್ಚಾಗಿ ಹುಡುಗನ ಜಾತಕದಲ್ಲಿ ದಾಂಪತ್ಯ ಭಾವದೋಷ ತುಂಬ ಇರೋದ್ರಿಂದ ಅದು ಸ್ವಲ್ಪ ಹೆಂಡತಿ ಜೊತೆ ಮನಸ್ತಾಪಗಳು ಅನುಮಾನ ಬೀಳ್ತಕ್ಕಂಥದ್ದು, ಹೆಂಡತಿ ಸಂಪಾದನೆ ದುಡ್ಡು ಖರ್ಚು ಮಾಡ್ತಕ್ಕಂಥದ್ದು, ಸಣ್ಣ ಪುಟ್ಟಕ್ಕೆ ಕೋಪ ಮಾಡ್ಕೊಳ್ತಕ್ಕಂಥದ್ದು, ಇದೆಲ್ಲನೂ ಸಹ ವಿಶೇಷವಾಗ್ತದೆ. ಹಾಗಾಗಿ ನೋ ಮದುವೆ ಮ್ಯಾಚಿಂಗ್ ನೋಡ್ಕೊಂಡು, ಯಾಕಂದರೆ ಇಲ್ಲಿ ಹುಡುಗಂದು ರಾಕ್ಷಸ ಗಣ ಬರ್ತದೆ, ಹುಡುಗಿದು ಮನುಷ್ಯ ಗಣ ಬರ್ತದೆ. ಮನುಷ್ಯನಿಗೂ ರಾಕ್ಷಸರಿಗೂ ಆಗ್ಬರೋದಿಲ್ಲ, ಶತ್ ಶತ್ರುತ್ವ ಆಗ್ತದೆ. ಒಂದೇ ಒಂದು ಪಾಯಿಂಟ್ ಬರ್ತದೆ, ಇದು ನಿಲ್ಲೋದಿಲ್ಲ. ಗಂಡ ಹೆಂಡತಿಯರ ಮಧ್ಯೆ ಪ್ರೀತಿ ವಿಶ್ವಾಸ ಬರೋದಿಲ್ಲ, ಶತ್ರುತ್ವ ಬಂದ್ಬಿಡ್ತದೆ. ಸೊ ಹಂಗಾಗಿ ದಯವಿಟ್ಟು ಮದುವೆ ಮಾಡೋಕ್ಕೂ ಮುಂಚೆ ಮ್ಯಾಚಿಂಗ್ ಮಾಡಿಕೊಂಡು ಹುಡುಗ ಹುಡುಗಿಯರದು ಜಾತಕ ವಿಮರ್ಶೆ ಮಾಡ್ಕೊಂಡು ಮಾಡ್ಕೋಬೇಕಾಗ್ತದೆ. ಇದೊಂದು ಸಣ್ಣ ವಿಚಾರ ತಿಳಿಸ್ಕೊಳ್ಬೇಕಾಗಿತ್ತು. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.